ನಮಸ್ತೆ ಎಲ್ಲರಿಗೂ, ನನ್ನ ಹೆಸರು ಮಹೇಶ್ ಅಂತ ಹೇಳಿ. ನಾನು ಇವತ್ತು ಪಿರಿಯಾಪಟ್ಟಣದಿಂದ ಬಂದಿದ್ದೀನಿ. ಯಾಕೆ ಈ ವಿಡಿಯೋ ಮಾಡ್ತೀನಿ ಅಂತಂದರೆ, ಇಲ್ಲಿ ನೋಡ್ಬೋದು ಆಲ್ರೆಡಿ ಒಂದು ಬೆಳೆಯ ಮಧ್ಯದಲ್ಲಿ ನಾನು ನಿಂತಿದ್ದೀನಿ. ಯಾವ ಬೆಳೆಯಪ್ಪ ಅಂತ ಇದೆ, ಇದು ಸೌತೆ ಬೆಳೆ ಸಂಬಂಧಪಟ್ಟಂಗೆ. ಇವತ್ತು ನಾನು ಸೌತೆ ಬೆಳೆಗೆ ಸಂಬಂಧಪಟ್ಟಂಗೆ Raisers India Marketing Global Private Limited ವತಿಯಿಂದ ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಈ ಒಂದು ಬೆಳೆಗೆ ಸಂಬಂಧಪಟ್ಟಂಗೆ ನಾನು ವಿತರಣೆ ಮಾಡಿದೆ. ಈ ಒಂದು ಪ್ರಾಡಕ್ಟ್ನ ಇವತ್ತು ನಾನು ಹುಣಸೂರು ತಾಲೂಕು ಹನಗೋಡು ಹೋಬಳಿ ಕೊಳವೆಗೆ ಅಂತ ಊರಲ್ಲಿ ಇದ್ದೀನಿ. ಆ ಊರಿನ ಒಬ್ಬರು ಮಾದರಿ ರೈತ ಅಂತ ಹೇಳ್ಬೋದು, ಮಿಸ್ಟರ್ ಕುಮಾರ್ ಸರ್ ಅವರಿಗೆ ನಾನು ಈ ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದೆ. ನಾವು ಯಾವ ರೀತಿಯಾದಂತಹ ಮಾರ್ಗದರ್ಶನ ಮತ್ತು ಸಲಹೆ ಸೂಚನೆ ಕೊಟ್ಟಿದ್ದೋ ಅದೇ ಪ್ರಕಾರವಾಗಿ ಇವ್ರು ಏನು ಮಾಡಿದರು, ಸೌತೆ ಬೆಳೆಗೆ ಸಂಬಂಧಪಟ್ಟಂಗೆ ಮತ್ತು ಹೀರೆ ಬೆಳೆಗೆ ಸಂಬಂಧಪಟ್ಟಂಗೆ ನಮ್ಮ ಪ್ರಾಡಕ್ಟ್ನ ಯೂಸ್ ಮಾಡಿದರು. ಯೂಸ್ ಮಾಡಿದ ಪ್ರತಿಫಲವಾಗಿ ಇವತ್ತು ಅದ್ಭುತವಾದಂತಹ ಫಲಿತಾಂಶ ಬಂದಿದೆ. ಈ ಒಂದು ಫಲಿತಾಂಶದ ಬಗ್ಗೆ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಒಬ್ಬ ರೈತ ಕುಮಾರ್ ಸರ್ನ ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ. ಈ ಒಂದು ಪ್ರಾಡಕ್ಟ್ನ ಯಾವ ರೀತಿಯಾಗಿ ಯೂಸ್ ಮಾಡಿದ್ರಿ? ಮೊದಲನೇ ಹಂತದಲ್ಲಿ ನಮ್ಮ ಪ್ರಾಡಕ್ಟ್ನ ಯಾವ್ದು ಯೂಸ್ ಮಾಡಿದ್ರಿ, ಹೇಗೆ ಯೂಸ್ ಮಾಡಿದ್ರಿ, ಈಗ ಯೂಸ್ ಮಾಡಿ ಎಷ್ಟು ದಿನ ಆಗಿದೆ, ಯಾವ ರೀತಿಯಾದಂಥ ಫಲಿತಾಂಶ ಬಂದಿದೆ? ಈಗ ನಮ್ಮ ಬ್ರೂ ಪ್ರೊಟೆಕ್ಟ್ ಕೊಟ್ಟವಲ್ಲ ಸರ್, ಅದನ್ನ ಯಾವಾಗ ಹೇಗೆ ಬಳಸ್ ಬಳಕೆ ಮಾಡಿದ್ರಿ?
ಅದೇ ಭೂಪಟನ ಪ್ಯಾಕೆಟ್ ಎರಡು ಕೆ ಜಿ ಕೊಟ್ಟಿದ್ರಿ.
ಓಕೆ.
ಅದು ಬೀಜದ ಜೊತೆಲೇ ಭೂಮಿಗೆ ಉಣ್ಬೇಕು ಅಂತ ಹೇಳಿದರು ಸರ್.
ಓಕೆ.
ಅದು ಮಾಡಿದ್ದೀವಿ.
ಓಕೆ.
ಅದಾದ ಗೊಬ್ಬರ ಕೂಡ ಅಂತರದಲ್ಲಿ ಸ್ವಲ್ಪ ಈಗ ನೀವು ಎರಡು ಮೂಟೆ ಕೊಡ ಅಂತದ ಇಪ್ಪತ್ತು ಕೆ ಜಿ ಗೊಬ್ಬರ ಕೊಡಿ.
ಓಕೆ.
ಅದಾದ ಮೂರು ದಿವಸಕ್ಕೆ ಡ್ರೆಂಚಿಂಗ್ ಮಾಡಿ ಅಂತ ಹೇಳಿದ್ದಾರೆ ಅವರು.
ಓಕೆ ಸರ್, ಈಗ ನೋಡ್ಬೋದು ಸರ್ ಹೇಳಿಕೆ ಮಾಡ್ತಾರೆ ಅಂತಂದ್ರೆ, ಅವ್ರು ಬಿತ್ತನೆ ಮಾಡೋ ಟೈಮಲ್ಲಿ ಏನು ಮಾಡಿದ್ರು ಅಂತ ಬ್ರೂ ಪ್ಯಾಕೆಟ್ನ ಗುಣಿಗೆ ಹಾಕಿ ಬಿತ್ತನೆ ಏನು ಮಾಡಿದ್ರು ಮಾಡಿದ್ರು. ತದನಂತರದಲ್ಲಿ ಏನು ಮಾಡಿದಾರೆ ಅಂದ್ರೆ ಸರ್ ತುಂಬಾ ಚೆನ್ನಾಗಿ ಗ್ರೋತಿಂಗ್ ಆಯಿತು. ಅದಾದ್ಮೇಲೆ ಏನು ಮಾಡಿದ್ದಾರೆ, ಡ್ರಂಚ್ ಮಾಡಿದರೆ. ಯಾವುದೇದನ್ನ ಡ್ರಂಚ್ ಮಾಡಿದ್ದಾರೆ ಅಂದರೆ ಅದ್ಭುತ ರಿಚ್ಚು ಪೋರ್ಸು ಸೂಪರ್ ಕ್ಯಾಪ್ಚರ್ನ ಇನ್ನೂರು ಲೀಟರ್ ನೀರಿಗೆ ಎಲ್ಲ ಎರಡೆರಡು ಹಾಕೊಂಡು ಏನು ಮಾಡಿದ್ದಾರೆ, ಡ್ರಂಚ್ ಮಾಡಿದ್ದಾರೆ. ಡ್ರಂಚ್ ಮಾಡಿದ ಪ್ರತಿಫಲವಾಗಿ ಅದ್ಭುತವಾದ ಫಲಿತಾಂಶ ಬಂದಿದೆ. ಸರ್, ಈಗ ನಾನು ನಿಮ್ಗೆ ಕೇಳೋದು, ಇಷ್ಟು ತುಂಬ ವರ್ಷದಿಂದ ನೀವು ತರಕಾರಿ ಬೆಳೀತಿದ್ರು ಕೇಳ್ಪಟ್ಟೆ. ಆ ತರ್ಕ ಈಗ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿರೋದಕ್ಕೂ ಕೆಮಿಕಲ್ ಯೂಸ್ ಮಾಡೋದಕ್ಕೆ ಏನು ಡಿಫ್ರೆನ್ಸ್ ಕಾಣ್ಬೋದು ನಿಮಗೆ?
ಸರ್ ಅದೇ ಹೋದ ಸರಿ ಎಲ್ಲ ತರಗ ರೋಗ ಬರ್ತಿತ್ತು, ಮತ್ತು ಅಷ್ಟು ಅರ್ಶಿನಕ್ಕೆ ರೋಗ ಬರ್ತಿತ್ತು, ಹಳದಿ ರೋಗ, ಈ ಥರದ್ದೇನು ಈ ಸರಿ ತಿಂಗಳಾಗಿದೆ ಗಿಡಕ್ಕೆ.
ಓಕೆ. ಹಳದಿ ರೋಗ ಬರ್ತಿತ್ತು, ಹ್ಞೂ ಹ್ಞೂ ಹಾಂ ಹಾಂ
ಇದುವರೆಗಂಟು ಒಂದು ಔಷಧಿನೂ ಸ್ಪ್ರೇ ಮಾಡಿಲ್ಲ ನಾವು.
ಹೌದು, ಹಾಂ,
ಅದು ಏನು ಮಾಡಿದ್ವಿ ಅದರಲ್ಲೇ ಗಿಡ ಆರೋಗ್ಯವಾಗಿ ಅದು ಏನೂ ರೋಗ ಇಲ್ಲ ಇಲ್ಲಿಗಂಟು.
ಖಂಡಿತ ಭಗವಂತ ಒಳ್ಳೇದು ಮಾಡಲಿ. ಸರ್ ಹೇಳ್ತಾ ಇರೋದು ನೋಡಿ, ಈಗ ಆಲ್ರೆಡಿ ಏನು ಮಾಡಿದ್ದಾರೆ ಅವರು, ಡ್ರಂಚಿಂಗ್ ಮಾಡಿದ್ದಾರೆ, ಬ್ರೂ ಪೆಟ್ರೋಲ್ ಯೂಸ್ ಮಾಡಿದ್ದಾರೆ. ಕೆಮಿಕಲ್ ಬೆಳೆದ್ರೆ ನಿಮಗೆ ಹಳದಿ ರೋಗ ಅಂತ ಬರ್ತದೆ, ಮತ್ತೆ ಮುದುರು ರೋಗ ಅಂತ ಬರ್ತದೆ, ತರಗ್ಮಾರಿ ಅಂತ ಬರ್ತದೆ, ಎಲೆ ಚುಕ್ಕಿ ರೋಗ ಅಂತ ಹಲವಾರು ರೀತಿಯಾದಂತಹ ರೋಗಗಳು ಈ ಒಂದು ಸೌತೆ ಬೆಳೆಗೆ ಮತ್ತೆ ಆ, ಹೀರೆ ಬೆಳೆಗೆ ಸಂಬಂಧಪಟ್ಟಂಗೆ ಬರ್ತದೆ. ಆದರೆ ನಮ್ಮ ಪ್ರಾಡಕ್ಟ್ ಯೂಸ್ ಮಾಡಿದ್ರೆ ಬಿತ್ತನೆ ಬೀಜದ ಬೀಜೋಪಚಾರ ಅಂತೀವಲ್ಲ, ಅಲ್ಲಿಂದ ನಾವೇನು ಮಾಡಿದ್ದೀವಿ ಸರ್ಗೆ ಪ್ರಮೋಟ್ ಮಾಡಿದ್ದೀವಿ, ತುಂಬ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಈ ಮೂಲಕ ನಾನು ಎಲ್ಲ ರೈತರಿಗೆ ನಾನು ಕೇಳಪಡಿಸೋದು ಏನಂದಪ್ಪ ಅಂತಂದರೆ, ಆ, ಇದೊಂದೇ ಹೀರೆ ಬೆ ತರಕಾರಿ ಬೆಳೆಗೆ ಮಾತ್ರ ನಮ್ಮ ಪ್ರಾಡಕ್ಟ್ ಯೂಸ್ ಆಗಿಲ್ಲ. ಹೂವಿನ ಗಿಡದಿಂದ ತೆಂಗಿನ ಮರಗೂ ರೈತ ಯಾವೆಲ್ಲ ಬೆಳೆ ಬೆಳೀತಾರೆ ಪ್ರತಿಯೊಂದು ಬೆಳೆಗೂ ಸಮೃದ್ಧ ಆಗ್ರೋ ಪ್ರಾಡಕ್ಟ್ ಯೂಸ್ ಆಗುತ್ತೆ. ಕಡಿಮೆ ಬೆಳೆಯಲ್ಲಿ ಹೆಚ್ಚು ಒಂದು ಉತ್ಪಾದನೆಯಾಗುವಂತಹ ಒಂದು ಇಳುವರಿ ಪಡೆಯುವಂತಹ ಒಂದು ಅದ್ಭುತವಾದ ಪ್ರಾಡಕ್ಟು ಸಮೃದ್ಧ ಆಗ್ರೋ ಪ್ರಾಡಕ್ಟ್ನ ಯೂಸ್ ಮಾಡಿ ಅಂತ ಹೇಳ್ತಾ, ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡಿದಂತಹ ಕುಮಾರ್ ಸರ್ ಅವರಿಗೆ RAISERS INDIA ವತಿಯಿಂದ ಹಾಗೂ ಸಮೃದ್ಧ ಆಗ್ರೋ ವತಿಯಿಂದ ಹಾಗೂ ಈ ಒಂದು ಪ್ರಾಡಕ್ಟ್ನ ಪ್ರಮೋಟ್ ಮಾಡಿದಂತಹ great leader mister Santosh sir ಮತ್ತು ಆಶಿಯಾ ಮೇಡಮ್ ಮತ್ತು ಜ್ಯೋತಿ ಮೇಡಮ್ ಮತ್ತು ಪಾಪಣ್ಣ ಸರ್ಗೂ ತುಂಬ ಹೃದಯ ಧನ್ಯವಾದ ಹೇಳ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಿದ್ದೀನಿ. ಜೈ ಹಿಂದ್, ಜೈ RAISERS INDIA.